ನೋಡ್ ಗುರು, ಕಾಶ್ಮೀರ್ ಮಾರ್ಕೆಟ್, ಫ್ರೂಟ್ ಮಾರ್ಕೆಟ್ನ ಯಾಕಳಲ್ಲ ಬಿಡು, ಗಂಟೆ ಐತೆ. ಟಾರ್ಪಲ್ ಎಲ್ಲ ಬಿಚ್ಕೊಟ್ಟಿದೀವಿ ಇವಾಗ ಗಾಡಿನ. ಮನೆ ಅವು ಒಂಥರ ಡಿಫ್ರೆಂಟ್ ಅದಾವೆ ನೋಡಿ. ಅಲ್ಲಿ ಮಾರ್ಕೆಟಲ್ಲಿ ಎಲ್ಲ ಪೂರ್ತಿ ಚಿಕ್ಕಾಡಿಗಳು ಬಂದು ಐಟಮ್ ತಗೊಂಡು ಹೋಗೋದು. ಏನ್ ಚಿಕ್ಕಾಡಿಗಳೇ ಜಾಮ್ ಗುರು. ಟಾನ್ಮಾರ್ಗ್ ಹತ್ರ ಬಂದಿದೀವಿ. ಬರೀ ಟ್ಯಾಕ್ಸಿ ರೋಡ್ ಗುರು, ಕೆಳಗಡೆನೂ ಮನೆ ಇದಾವೆ ಇಲ್ಲಿ. Welcome back to D K truck vlogs. ಮತ್ತೊಂದು ವ್ಲಾಗ್ಗೆ ಎಲ್ರಿಗೂ ಸುಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ನಿಮಗೆ ನಾವು ಮಾರ್ಕೆಟ್ ಹತ್ರ ಹೋಗ್ತೀವಲ್ಲ ಅಂತ ಹೇಳಿದ್ದೆ. ಸುಮಾರು ಅಲ್ಲಿಂದ ಅಲ್ಲಿಗೆ ನೂರು ಕಿಲೋಮೀಟ್ರ್ ಇತ್ತು. ನಾನು ಹೋದ ವಿಡಿಯೋ ಎಂಡ್ ಮಾಡಿದಾಗ ಸುಮಾರು ಸಿಕ್ಕಾಪಟ್ಟೆ ಟೈಮ್ ಹಿಡಿದೆ. ಎಷ್ಟು ಅವರಪ್ಪ ಅಂತ ಅಂದರೆ ನೂರು ಕಿಲೋಮೀಟ್ರ್ ಬರೋಕ್ಕೆ ಮೂರು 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 ಕಾಲು ಅವರ್ ಜರ್ನಿ ಹಿಡಿದಿದೆ. ನಿಧಾನಕ್ಕೆ ಬಂದಿರೋದು.
ನೂರು ರೂಪಾಯಿ ಕೊಡ.
ಹಾಂ, ನೂರು ರೂಪಾಯಿ ಅಂತ ಯಾಕೆ?
ನೂರು ರೂಪಾಯಿ ಕೊಡು. ಐವತ್ತೈವತ್ತು ಎರಡು ಕೊಡು.
ಯಾಕೆ?
ಯಾವ ನಮ್ ಕರ್ನಾಟಕ ಗಾಡಿನವನೇ ಪಾಪ, ಅವನ ಹತ್ರ ಕ್ಯಾಶ್ ಇಲ್ವಂತೆ.
ಹಾಂ, ಇನ್ನೂರು ರೂಪಾಯಿ ಐತೆ ಅದ್ರಲ್ಲಿ.
ಅವ್ನ ನಮ್ಮನ್ ಬಿಡಂಗೆ.
ಯಾರು ಕರ್ನಾಟಕ ಕಡೆ ಅದಾ? ನೋಡ್ಬರು, ಇದೆ ಮಾರ್ಕೆಟು. ಫೈನಲಿ ಮಾರ್ಕೆಟಿಗೆ ರೀಚ್ ಆಗಿದ್ದೀವಿ. ಇದೇ ಗೇಟ್ ಇದು, ಫ್ರೂಟ್ ಮಾರ್ಕೆಟ್ದು ಎಂಟ್ರೆನ್ಸ್ ಗೇಟ್ ಇದು. ಇವಾಗ ಬಿಡ್ತಾ ಇದಾರೆ ಒಳಗಡೆ. ಒಳಗಡೆ ಹೋಗೋಣ ಬನ್ನಿ. ಗುರು, ಬೆಲ್ರಿಗೆ ಎಲ್ರು ಗುಡ್ ಮಾರ್ನಿಂಗ್. ಬೆಳಿಗ್ಗೆ ಎದ್ಬಿಟ್ಟು ಪಾರ್ಟಿ ಫೋನ್ ಮಾಡಿದರು, ಏನು ಮಾಡಿದ್ರಪ್ಪ ಎಷ್ಟೊತ್ತಿಗೆ ಹೋದ್ರಿ ಅಂತ. ಅಣ್ಣ, ಸುಮಾರು ಮೂರು ಗಂಟೆ ನಾಲ್ಕು ಗಂಟೆ ಹೊತ್ತಿಗೆ ಬಂದಿದ್ದು. ಬಂದ್ಬಿಟ್ಟು ಗಾಡಿನ ಇಲ್ಲೇ ಮಂಡಿ ಹತ್ರ ಹಾಕಿದ್ದೀವಿ ಅಂತ ಅಂದ. ಹಂಗಾಗಿ ಟಾರ್ಪಲ್ ಎತ್ತಿ ಅಂತ ಫೋನ್ ಮಾಡಿದರು. ಟಾರ್ಪಲ್ ಎಲ್ಲ ನೀಟಾಗಿ ಎತ್ತಿದ್ವಿ ಆ ಕಡೆ ಈ ಕಡೆ ಸೈಡ್ ಪೂರ್ತಿಯ. ಫುಲ್ ಹೆವಿ ಸುಸ್ತಾಗ್ತಾಯಿದೆ. ಅವನು ನಮ್ಮ ಹುಡ್ಗನ ಎದಳ್ಳ ಅಂದರೆ ಹುಟ್ಟು ಸೋಂಬೇರಿಕಂತ ಹೋಗೈತೆ. ಬೆಳಗು ಗಾಡಿ ಓಡಿಸಿದ್ ನಾನೇ, ಮಂಕ್ಯಂಡವನೇ ಎದ್ದ ತಡೆಯೋಣ ಬತ್ತೀನಿ ಅನ್ನೋದು ಇಲ್ಲ. ಹಾಳ್ಗರೇನು ಎದ್ದೇಳಕ ನಿದ್ದೆ ನಿದ್ದೆ ನಿದ್ದೆ, ಎಲ್ಲೋರು ನಿದ್ದೆ ಸ್ವಾಮಿ. ಏನು ಹೇಳೋದತ್ತೆ ಅವನಿಗೆ. ಎದ್ದೇಳಿಲ್ಲ ಅಂತ ನಾನೇ ಪೂರ್ತಿ ಎತ್ಬಿಟ್ಟೆ. ಸುಸ್ತಾದ ಏನು ಟಾರ್ಪಲ್ ಬಟ್ಟೆ ಟಾರ್ಪಲ್ ಹೆವಿ ಇರ್ತದೆ, ಎತ್ತಕ್ಕಾಗಲ್ಲ. ಜಾಕ್ಲೇಟ್ ತಗೊಂಬಿಟ್ಟು ಪೂರ್ತಿ ಎತ್ತಿದ್ದು ಆತಗೆ. ಇನ್ನೇನು ಫುಲ್ ಈಗ ಫ್ರೀ, ತಿಂಡಿ ಗಿಂಡಿ ಮಾಡ್ಕೊಂಡು ಜಮ್ಮು ಕಾಶ್ಮೀರ ಮಾರ್ಕೆಟ್ ಇವತ್ತು ರಜಾ ಕಣ್ರಪ್ಪ. ಅದಕ್ಕೆ ಫುಲ್ಲು ಖಾಲಿ ಖಾಲಿ ಹೊಡಿತಾ ಇದೆ. ಎಲ್ಲ ಬೆಳಿಗ್ಗೆ ಬರ್ತಾರಂತೆ. ಇನ್ನೂ ಆ ಕಡೆ ಇದೆ ಮಾರ್ಕೆಟು, ನಿಮಗೆ ತೋರಿಸ್ತೀನಿ ಹೋಗಿ. ಹೊರಗಡೆ ಟೀ ಕುಡಿಯೋಕೆ ಹೋದಾಗ ವೆದರು ಒಂದು ಸ್ವಲ್ಪ ಬಿಸಿಲು ಬರ್ತೈತೆ ನೋಡಿ. ಈಗ ಬಿಸಿಲೇ ಇರಲಿಲ್ಲ ಎಷ್ಟೋ ತನಕ.
ನೋಡಿಲ್ಲ, ಟೀ ಕುಡ್ಕೊಂಬರೋಣ ಬನ್ನಿ. ನೋಡ್ ಗುರು, ಕಾಶ್ಮೀರ್ ಮಾರ್ಕೆಟ್, ಫ್ರೂಟ್ ಮಾರ್ಕೆಟ್ನ ಇದು ಬರೀ ಫ್ರೂಟ್ ಮಾರ್ಕೆಟ್ ಇದು ಪೂರ್ತಿಯ. ಫುಲ್ ಗಲೀಜು ಮಾರ್ಕೆಟ್, ಮಳೆ ಹೋದ್ ಫುಲ್ ಗಲೀಜು ಎದ್ದು ಐತೆ. ನಮ್ಮ ಕೆ ಸೆವೆಂಟೀನ್ ಒಂದು ಗಾಡಿ ಐತೆ, ಕೆ ಸಿಕ್ಸ್ಟೀನ್ ಒಂದು ಗಾಡಿ ಐತೆ. ನಮ್ಮ ಕರ್ನಾಟಕ ಗಾಡಿಗಳು ಎರಡು ಇದಾವೆ. ಮಾರ್ಕೆಟ್ ಏನು ಸೈಕಾಗಿ ಕಾಣ್ತೈತೆ ವೆದರ್ ಗುರು. ಸೈಕ್ ಸೈಕ್ ಎಲ್ಲೋದ್ರು ಸೈಕ್ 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 ನನ್ನ ಮಕ್ಕಳು ನಾವು ಒಳ್ಳೊಳ್ಳೆ ಸಾಗೋದು ಇಲ್ಲ ಆಗೋದು ಎದ್ರ ಹೇಳ್ಬೇಕಂದ್ರೆ ಏನು ಸಕ್ಕತ್ತಾಗೈತೆ ನಮ್ಮ ಬಿಡಾತೆ. ಅಲ್ಲಿ ಗುರು ಹಗ್ಗ ಟಾರ್ಪಲ್ ಬಿಚ್ಚಾಕ್ ಕೇಳಿದ್ರು, ಹಗ್ಗ ಟಾರ್ಪಲ್ ಎಲ್ಲ ಬಿಚ್ಚಾಕಿದೀವಿ. ಏನವ ಟೈರ್ ಟೈರ್ ಸಿಗಾಕೊಳ್ಳಲ್ಲ ಬಿಡು, ಗಂಟೆ ಐತೆ. ಟಾರ್ಪಲ್ ಎಲ್ಲ ಬಿಚ್ಕೊಟ್ಟಿದೀವಿ. ಇವಾಗ ಗಾಡಿನ ಹಿಂದಕ್ಕೆ ಬಿಟ್ಬಿಟ್ಟು ಫ್ರಂಟಿಂದ ಮಾಲ್ ಎತ್ಕೋತಾರಂತೆ. ಒಂದು ಮೂರು ಅಟ್ಟಿ ಖಾಲಿ ಮಾಡ್ತೀನಿ ಅಂತ ಹೇಳೋರೆ. ಸರಿ, ಎಷ್ಟೊತ್ತಿಗಾರ ಖಾಲಿ ಮಾಡಿ ಕೇಳ್ರಪ್ಪ ಅಂತ ಹೇಳ್ಬಿಟ್ಟು ಗಾಡಿನ ಬಿಡ್ಬೇಕು ಅವರಿಗೆ. ಬನ್ನಿ. ಫೈನಲಿ ಗುರು, ಚಳಿ ಬೆಳಿಗ್ಗೆ ಎದ್ದಿದ ತಕ್ಷಣ ಚಳಿ ಸಿಕ್ಕಾಪಟ್ಟೆ ಹೆವಿ. ಇಲ್ಲಿ ಕ್ರೇಟ ಖಾಲಿ ಮಾಡ್ತಾವ್ರೆ. ಅವಾಗಲೇ ನಿಮ್ಗೆ ಹೇಳ್ದಂಗೆ ಇವಾಗ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ತಮ್ಮರಾಜು ಚಿತ್ರಾನ್ನ ಮಾಡ್ತೀನಿ ಕಾರಣ ಅಂದ್ಬಿಟ್ಟು ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಇಷ್ಟು ಉತ್ತರ್ಸೇನೆ, ಮತ್ತೆ <clears throat> ನಿಂಬೆಹಣ್ಣು ಒಂದು ಉತ್ತರಿಸ್ಕೊಂಡು ಈಗ ಚಿತ್ರಾನ್ನ ಮಾಡ್ಕೊಂಡು ಗುರು ಬಿಸಿ ಬಿಸಿ ತಿನ್ನಿಲ್ಲ ಅಂದ್ರೆ ಇಲ್ಲಿ ಹೆವಿ ಚಳಿ ಆಗುತ್ತೆ, ಇಲ್ಲ ಅಂದ್ರೆ ಇರಕ್ಕೆ ಆಗಲ್ಲ ಇಲ್ಲಿ. ಲಾಸ್ಟಿಗೆ ಕೂತ್ಬಿಡೋಣ ನಿಂಬೆಹಣ್ಣ.
ಪ್ಲಾಸ್ಟಿಕ್
ಹಾಂ, ಚಿತ್ರಾನ್ನ ಮಾಡ್ತಾ ಇದೀವಿ. ಲಾಸ್ಟಿಗೆ ಟೇಸ್ಟ್ ಎಷ್ಟೈತೆ ನೋಡೋಣ, ಟೇಸ್ಟ್ ಹೆಂಗಿರುತ್ತೆ ತೋರಿಸ್ತೀನಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಕುಯ್ಬೇಕಾ?
ನಾಲ್ಕು.
ನಾಲ್ಕು ಹುಳ ಇದು ಏನೋ ಮಾಡ್ತೀವಿ ನೋಡ್ತೀನಿ. ಮಂಡಿ ಆಪೋಸಿಟ್ ಆ ಕಡೆ ನಿಲ್ಸಿದ್ದವರ ಆ ಕಡೆ ಅಲ್ಲಿ ಹಿಂದೆಗಡೆ, ಅಲ್ಲಿಂದ ತಂದು ಈಗ ಫ್ರಂಟಿಗೆ ಹಾಕಿದ್ದಾರೆ. ಇದೇ ಮಂಡಿ ನಮ್ಮದು. ಬಟ್ ಇಲ್ಲಿ ಟಾರ್ಪಲ್ ಹಾಕಿರಲಿಲ್ಲ, ಟಾರ್ಪಲ್ ಇವಾಗ ಬಿಟ್ಟಿದ್ದೀವಿ. ಎಲ್ಲ ಅರ್ಧ ಮಾಲ್ ಖಾಲಿ ಮಾಡಿದರು, ಹಿಂದೆಗಡೆ ಮಾಲ್ ಅಂತ ತೆಗೆದು ಮುಂದಕ್ಕೆ ಹಾಕಿ ಸೆಂಟ್ರಲ್ ಗ್ಯಾಪ್ ಮಾಡಿದ್ದಾರೆ. ಗ್ಯಾಪ್ ಮಾಡಿಬಿಟ್ಟು ಗಾಡಿನ ಪೂರ್ತಿ ಟಾರ್ಪಲ್ ಕ್ಲೋಸ್ ಮಾಡಿ, ಮಳೆ ಬರುತ್ತೆ ಇಲ್ಲಿ ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಹೆಂಗೆ ಬರುತ್ತೆ ಮಳೆ ಅಂತ ಅಂದರು. ಸರಿ ಅಣ್ಣ ಆಗ್ತದೆ ಆಯಿತು ಅಂದ್ಬಿಟ್ಟು ಟಾರ್ಪಲ್ ಎಲ್ಲ ಕ್ಲೋಸ್ ಮಾಡಿದ್ದೀವಿ ನೀಟಾಗಿ. ಈಗ ಇನ್ನೇನು ಬೆಳಗ್ಗೆನೇ ಖಾಲಿ. ವೆದರ್ ಮಾತ್ರ ಸೈಕಾಗಿ ಕಾಣ್ತೈತೆ ಮಾತ್ರ. ಏನೇ ಹೇಳಿ ಗುರು, ಸ್ವರ್ಗನೇ ಸ್ವರ್ಗ ಜಮ್ಮು ಕಾಶ್ಮೀರ. ಕಾಲ ಏನೋ ಒಂಥರ ಫೀಲ್. ಕಾಶ್ಮೀರ್ ಎಂಟ್ರೆನ್ಸ್ ಗೇಟ್ ನೋಡ್ರಪ್ಪ, ವೆದರ್ ಯಾವ ಥರ ಇದೆ ಅಂತ. ಏನ್ ಸೈಕಾಗಿ ಕಾಣ್ತೈತೆ. ಲಾ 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 ಲಾ. ಸಕ್ಕತ್ತಾಗೈತೆ ವೆದರ್ ಗುರು.
ಜರ್ಕಿ ಇರ್ಲಿಲ್ಲ ನಮ್ಮ ಹುಡ್ಗಂಗೆ, ಜರ್ಕಿ ತರೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿಂದ ಆಟೋದಲ್ಲಿ ಹೋಗ್ಬೇಕು ಅನ್ಸುತ್ತೆ. ಎಷ್ಟು ಹೇಳ್ತಾರೆ ಏನೋ ಅಂತ ಗೊತ್ತಿಲ್ಲ, ಕೇಳ್ಕೊಂಡು ಹೋಗಿ ತಗೋ ಬರೋಣ, ಪರ್ಚೇಸ್ ಮಾಡ್ಕೊಂಡು ಬನ್ನಿ. ಗುರು ನೋಡ್ ಗುರು ಬೆಟ್ಟನ, ಕಾಶ್ಮೀರ್ ನೋಡ್ ಗುರು ಯಾವ ತರ ಇದೆ ಕಾಶ್ಮೀರು. ಶಾಪಿಂಗ್ ಮಾಡ್ಕೊಂಡು ಹೋಗ್ತಾ ಇದೀವಿ, ಬಟ್ಟೆ ತಗೊಂಡು. ಇಲ್ಲೇ ಬಂದಿದ್ದು ಕಾಶ್ಮೀರ್ ಸಿಟಿಗೆ ಹೋಗಿದ್ದು. ಇಲ್ಲಿ ಕಾಶ್ಮೀರ್ ಸಿಟಿಗೆ ಹೋಗಿಲ್ಲ, ಶ್ರೀನಗರ್ ಸಿಟಿನೂ ಹೋಗಿಲ್ಲ ನಾವು. ಮಾರ್ಕೆಟಿಂದ ಸುಮಾರು ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರು.
ಇಲ್ಲೆಲ್ಲ ಮನೆ ನೋಡಿ ಹೆಂಗವೆ.
ಮನೆ ಅವು ಒಂಥರ ಡಿಫ್ರೆಂಟ್ ಅದಾವೆ ನೋಡಿ. ಅಲ್ಲಿ ಮನೆ ಎಲ್ಲ ಒಂಥರ ಡಿಫ್ರೆಂಟ್ ಐತೆ. ಆ ಬೆಟ್ಟ ನೋಡಿ ಏನ್ ಸಖತ್ತಾಗಿ ಕಾಣ್ತೈತೆ. ಈ ಕಡೆ ನೋಡ್ಗುರು ಏನ್ ಸಖತ್ತಾಗೈತೆ ಎಲ್ಲ ವೆದರು. ಹ್ಮ್ ಸ್ನೋಫಾಲ್ ಬೀಳೋದು ನೋಡಿ ಇಲ್ಲಿ ಬೆಟ್ಟ. ನಮ್ದು ಇಷ್ಟೇ ಜೂಮ್ ಆಗೋದು.
ಓ ಆರ್ಮಿ ಭಯ್ಯ, ಕಹಾ ಜಾ ರಹೇ ಹೋ?
ಅಲ್ಲಿ ಗುರು ಮ್ಯಾಗಿ ತಂದ್ಬಿಟ್ಟು ಮ್ಯಾಗಿ ಮಾಡ್ಕೊಂಡಿದೀವಿ ನೈಟಿಗೆ ಊಟ ಮಾಡೋಕ್ಕೆ. ಮ್ಯಾಗಿ ಎಲ್ಲ ರೆಡಿ ಆಗಿದೆ. ಒಳಗಡೆ ಸ್ಟವ್ ಗ್ಯಾಸ್ ಹಚ್ಚಿರೋದಕ್ಕೆ ಇದು ನೋಡಿ ಹೆಂಗಾಗ್ಬಿಟ್ಟೈತೆ. ಹೊರಗಡೆನೂ ಇಬ್ನಿ ಬೀಳ್ತೈತೆ, ಬಟ್ ನಾವು ಸ್ಟವ್ ಗ್ಯಾಸ್ ಹಚ್ಚಿದೀವಲ್ಲ, ಅದು ಈಟಿಗೂ ಇದಾಗೈತೆ ನೋಡಿ, ಫುಲ್ ಕವರ್ ಆಗಿಬಿಟ್ಟೈತೆ.
ಯಾವನೇ ಅಂದೆ ಹೋಯ್ತಲ್ಲ ಇಲ್ಲಿ.
ಇಲ್ಲೆಲ್ಲ ನಂದೈತಾ ಗುರು, ಇಲ್ಲೆಲ್ಲ ನಂದೈತೆ, ಮೇಲ್ಗಡೆಯಿಂದ ಬೀಳ್ತಿರೋದ.
ಇನ್ನೇನು
ಅಲ್ಲಿ ಮಾತ್ರ ಓಕೆ ಓಕೆ, ಇಲ್ಲಿ ಯಾಕೆ?
ಗೊತ್ತಲ್ಲ, ಅಂದೆ ಹೋಯ್ತಲ್ಲ.
ಆ ಹ್ಞೂ ಇಷ್ಟೊಂದು ಇಬ್ನಿ ಬಿದ್ದೈತಾ? ಅಯ್ಯಪ್ಪ ಏನು ಚಳಿ ಆದ ಗುರು.
ಹಂಗೆ ಇದು ಓಪನ್ ಮಾಡಿ ನೋಡು, ಟಾರ್ಪಲ್ ಬಿಟ್ರು ಇಲ್ಲ ಅಂತ.
ಹಾಂ
ಟಾರ್ಪಲ್ ಬಿಟ್ಟವ್ರೆಲ್ಲ ನೋಡೋಣ ಅದ.
ಟಾರ್ಪಲ್ ಬಿಟ್ಟವ್ರೆ ಅಂತಲ್ಲ, ಬಿಟ್ಟಿರ್ತಾರ್ಕೊಂಡ್ ಬಿಡಲ್ಲ ನನ್ನ ಮಕ್ಕಳು ಹಂಗೆ ಓದ್ತಾರ.
ನಾ ಹೇಳಿದ್ದೆ ಟಾರ್ಪಲ್ ಡಾಲ ಬೈ ಅಂತ.
ಹಿಡ್ಕ ಮ್ಯಾಗ ಗ್ಯಾಸ್ ಕೆಳಕಿಡೋಣ, ಮ್ಯಾಗಿ ತಿನ್ನೋಣ.
ಸೀಡಿ ಆಫ್ ಮಾಡೋದು.
ಫೈನಲಿ ಗುರು ಗಾಡಿ ಬೆಳಗ್ಗೆ ಎದ್ದು ನೋಡ್ದೋ, ಗಾಡಿ ಖಾಲಿ ಆಗಿಲ್ಲ, ಇನ್ನೂ ಐಟಮು ಸುಮಾರಿದೆ. ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನು ಅಂತ ನನಗೆ ಗೊತ್ತಿಲ್ಲ, ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಅಂತ. ಓ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ತಿಂಡಿ ಬೇರೆ ಮಾಡಿಲ್ಲ, ತಿಂಡಿ ಏನಾದ್ರು ತಿನ್ನಬೇಕು. ನಾವು ಇವಾಗ ಇದಕ್ಕೆ ಹೋಗೋಣ ಅಂತ, ಎಲ್ಲೋ ಸ್ನೋಫಾಲ್ ಆಗುತ್ತಲ್ಲ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ರೆಡಿ ಆಗಿದ್ದೀವಿ. ನಾನು ತಮ್ಮ ಇಬ್ಬರೂ ನಾನೆಲ್ಲ ಇದು ರೆಡಿಯಾಗಿ ಇಲ್ಲಿಂದ ಓಡ್ತಾ ಇದ್ದೀವಿ. ಇಲ್ಲಿಂದ ಕಾರ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ಇಲ್ಲ ಅಂತ ಅಂದರೆ ಇದು ಇದು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಏನಪ್ಪ ಅಂತ ಅಂದರೆ ಆ ಬಸ್ಸಿಗೆ ಹೋಗ್ಬೇಕಾಗುತ್ತೆ. ನಮ್ಮ ಗಾಡಿ ಇಲ್ಲೇ ಬಿಟ್ಟು ಹೋಗ್ತಿದ್ದೀವಿ. ಹೋಗಿ ಅಲ್ಲಿ ಯಾವ ಥರ ಇದೆ ನಿಮಗೆ ವೆದರ್ ಯಾವ ಥರ ಇದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಮಾರ್ಕೆಟಲ್ಲಿ ಎಲ್ಲ ಪೂರ್ತಿ ಚಿಕ್ಕ ಗಾಡಿಗಳು ಬಂದು ಐಟಮ್ ತಗೊಂಡು ಹೋಗೋದು. ಏನು ಚಿಕ್ಕ ಗಾಡಿಗಳೇ ಜಾಮ್ ಆಗ್ಬಿಟ್ಟಿದಾವೆ ನೋಡಿ, ಮಾರ್ಕೆಟ್ ಫುಲ್ ಜಾಮ್ ಆಗ್ಬಿಟ್ಟೈತೆ.
ಅಯ್ಯೋ ಭಗವಂತ, ಏನ್ ಚಿಕ್ಕ ಹೆವಿ ಜಾಮ್ ಐತೆ. ನಾವಿಲ್ಲಿ ನಮ್ ಗಾಡಿ ಕಡೆ ಹತ್ರ ಫುಲ್ಲು ಒಂದ್ ಸ್ವಲ್ಪ ಗಲೀಜು ಮಳೆಯಿಂದ. ಇಲ್ಲಿ ಎಷ್ಟ್ ನೀಟಾಗೈತೆ ನೋಡಿ, ಇದು ತರಕಾರಿ ಮಾರ್ಕೆಟ್ ಕಡೆ ಸೂಪರ್ ಆಗೈತೆ. ಎಲ್ಲ ಚಿಕ್ಕ ಗಾಡಿಗಳು ಆಪರೇಟರ್ಗಳೇ ಜಾಸ್ತಿ ಇಲ್ಲಿ. ಇವರೆಲ್ಲ ಐಟಮ್ ಹೊಡಿತಾರೆ, ಇಲ್ಲಿಂದ ಬರ ಎಲ್ಲಿಗೆ ಹೊಡಿತಾರೆ ಅಂತ ಗೊತ್ತಿಲ್ಲ, ಲೋಕಲ್ ಆಗಿ ಅನ್ಸುತ್ತೆ. ಈ ಚಿಕ್ಕ ಗಾಡಿಲಿ ಬಿಟ್ರೆ ಬೇರೆ ಗಾಡೀಲಿ ಎಲ್ಲೂ ತಗೊಂಡು ಹೋಗಲ್ಲ. ದೊಡ್ಡ ಗಾಡಿಗಳಲ್ಲಿ ಬೊಲೆರೋ ಗಿಲೋರೋ ಯಾವ ಬರಲ್ಲ, ರೇರು. ಎಲ್ಲ ಐಟಮ್ ತಗೊಬರೋದು. ಪಂಜಾಬ್ ಗಾಡಿಗಳು ಮಾತ್ರ ಇದು ತಗೊಂಬರ್ತಾರೆ. ಏನಪ್ಪಾ ಅಂದ್ರೆ ತರಕಾರಿ ಗಿರ್ಕಾರಿ ತಗೊಂಬರ್ತಾರೆ ಚಿಕ್ಕ ಗಾಡಿಗಳಲ್ಲಿ. ದೊಡ್ಡ ಗಾಡೀಲಿ ಯಾವ್ದೋ ಒಂದು ಸಬ್ಜಿ ಬಂದೈತೆ. ಇನ್ನು ಮಾಮೂಲಿ ಎಷ್ಟು ಚೆನ್ನಾಗೈತೆ ನೋಡಿ. ಈ ಕಡೆ ಒಂದ್ ಸ್ವಲ್ಪ ನೀಟಾಗಿ ಕ್ಲೀನ್ ಆಗೈತೆ ಮಾರ್ಕೆಟು, ಆ ಕಡೆ ಗಲೀಜು ಐತೆ. ಕಾಶ್ಮೀರ್ ಕಾಶ್ಮೀರ್ ಇವತ್ತೆಲ್ಲ ಬಿಸಿಲು ಕಾಣ್ತಿದೆ ಬ್ರೋ. ಇಲ್ಲ ಅಂದ್ರೆ ಬಿಸಿಲಿಲ್ಲ ಅಂದ್ರೆ ಇರಕ್ಕೆ ಆಗ್ತಿರ್ಲಿಲ್ಲ ಇಲ್ಲಿ. ಬಿಸಿಲು ಒಂದ್ ಸ್ವಲ್ಪ ಇವಾಗ ಜಾಸ್ತಿ ಹೊಡಿತಾ ಇರೋದು ಬಿಸಿಲು. ಫಸ್ಟು ಬಿಸಿಲು ಇರ್ಲಿಲ್ಲ, ಟೂ ಡೇಸ್ ಇದು ಮೂರ್ ಮೂರ್ ದಿವಸದಿಂದ ಬಿಸಿಲಿರ್ಲಿಲ್ವಂತೆ. ಇವಾಗ ಏನೋ ನಮ್ಮ ಅದೃಷ್ಟ ಚೆನ್ನಾಗೈತೆ, ನಾವು ಬಂದ್ಮೇಲೆ ಬಿಸಿಲು ಸಿಕ್ಕೈತೆ. ಅಲ್ಲಿ ನಾವು ಇದ್ಕೊ ಸ್ನೋಫಾಲ್ ನೋಡಕ್ ಹೋಗ್ತಾ ಇದೀವಿ, ಗುಲ್ಮರ್ಗ್ ಅಂತ ಬರುತ್ತೆ, ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಸ್ನೋಫಾಲ್ ಬೀಳುತ್ತೆ ಮೇಲ್ಗಡೆಯಿಂದ, ಇಲ್ಲ ಅಂತಂದ್ರೆ ಕೆಳಗಡೆ ಕೂತ್ಕೊಂಡು ಆಟ ಆಡ್ ಬರ್ಬೇಕಾಗತ್ತೆ. ದೇವ್ರ ದಯೆಯಿಂದ ಬಿದ್ರೆ ಸಾಕು. ಲೈಫಲ್ಲಿ ಅದೊಂದು ಭಾರಿ ಆಸೆ ಐತೆ, ಡ್ರೀಮ್ ಅವೆಲ್ಲ. ಅಲ್ಲಿಗೆ ಹೋಗಿ ಅಲ್ಲಿಂದ ಇದು ಮಾಡ್ಕೊಂಡು ಇವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಗಾಡಿ ಎತ್ಕೊಂಡು ಆಫೀಸ್ ಹತ್ರ ಹೋಗ್ಬೇಕು. ಈಗ ಅಲ್ಲಿಗೆ ಹೋಗೋಣ ಫಸ್ಟು, ಬನ್ನಿ.
ಫೈನಲಿ ಗುರು ಮಾರ್ಕೆಟಿಂದ ಹೊರಟು ಎಲ್ಲಿಗಪ್ಪ ಅಂತಂದರೆ ಗುಲ್ಮಾರ್ಗ್ ಹೋಗೋಣ ಅಂತ, ಅಲ್ಲಿ ಮ ಬೆಳೆದತ್ತಲ್ಲ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಹುಡುಗ ಫೋನ್ಪೇ ಐತೆ ಅಂತ ಕೇಳಿದೆ.
भैया फोन पे है ना?
ಆಮೇಲೆ ಆರ್ಮಿ ಸ್ಟ್ರೀಟ್ ನೋಡು ಗುರು ಯಾವ ಥರ ಇದೆ ಅಂತ, ಸೂಪರಾಗಿದೆ. ನಮ್ಮ ಸರ್ಕಲಲ್ಲಿ ಭಾರಿ ಸ್ಟ್ರಿಕ್ಟ್ ಮಾಡಿದ್ದಾರೆ ಮೋದಿ ಬಂದಾಗಲಿಂದ. ಅಲ್ಲಿಂದ ಬಾರ್ಡ್ರ್ ಗಿಡ್ರೆಲ್ಲ ನೋಡಿಕೊಂಡು ಇದೆಲ್ಲನೂ ನೀಟಾಗಿ ಸರ್ಕಲಲ್ಲಿ ಇನ್ನು ಮುಂದೆ ಹೋಗ್ಬೇಕು. ಯಾವ ಥರ ಇದೆ ನೋಡಿ, ಹಂಗೆ ಏನು ಸೈಕಾಗಿ ಕಾಣ್ತೈತೆ ಅಂತ ತುಂಬ ಖುಷಿ ಆಗ್ತೈತೆ ನೋಡೋಕ್ಕೆ. ಅಲ್ಲಿಂದ ಮುಂದೆ ಎಂಟ್ರೆನ್ಸಿಗೆ ಬಂದು ಗುಲ್ಬರ್ಗ ಇಲ್ಲಿಂದ ಲೆಫ್ಟ್ ಎತ್ಕೊಂಡು ಹೋಗಬೇಕು. ಇಲ್ಲಿಂದ ಹೊರಡೋಣ. ಅಲ್ಲಿಂದ ಬಿಟ್ಟು ಗುರು, ಅಲ್ಲಿಂದ ಬಿಟ್ಟು ಸುಮಾರು ದೂರ ಇಲ್ಲಿಂದ ಟೂರಿಸಮ್ ಪ್ಲೇಸ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿಗಪ್ಪ ಅಂತಂದರೆ ಗುಲ್ಮರ್ಗ ಅಂತ ಬರುತ್ತಲ್ಲ, ಅಲ್ಲಿಗಂಟ ಟೂರಿಸಮ್ ಪ್ಲೇಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಅಲ್ಲಿಂದ ಬಿಟ್ಟು ಏನಪ್ಪ ಅಂದರೆ ಎಂಟ್ರೆನ್ಸಲ್ಲಿ ಬರ್ತಾಯಿದ್ದಂಗೆ ಒಳ್ಳೆ ವ್ಯೂ ಪಾಯಿಂಟ್ ಕಾಣ್ತಾಯಿತ್ತು. ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಏನು ಎತ್ತ ಅಂತ ನಮಗೆ ಕಂಪ್ಲೀಟಾಗಿ ಗೊತ್ತಿಲ್ಲ. ನಾವು ಬರ್ತಾಯಿರೋದು ಫಸ್ಟ್ ಟೈಮು, ಹಾಗಾಗಿ ಅವ್ರು ಕೇಳಬೇಕು. ಅಲ್ಲಿ ಹೋಗಿ ಇಲ್ಲಿಂದ ಟಾಮ್ವರೆಗೂ ಹೋಗಿ ಅಲ್ಲಿಂದ ಕೇಳಿ.
ಅಲ್ಲಿ ಗುರು ಟಾನ್ಮಾರ್ಗ್ ಹತ್ರ ಬಂದಿದ್ದೀವಿ. ಬರೀ ಟ್ಯಾಕ್ಸಿ ಸ್ಟ್ಯಾಂಡ್ ಇರೋದು ಪೂರ್ತಿ. ಇಲ್ಲಿ ಯಾವುದು ಬಸ್ ಸ್ಟ್ಯಾಂಡ್ ಗಿ ಸ್ಟ್ಯಾಂಡ್ ಯಾವುದು ಇಲ್ಲಪ್ಪ, ಎಲ್ಲ ಬರೀ ಟ್ಯಾಕ್ಸಿ ಸ್ಟ್ಯಾಂಡೇ ಐತೆ. ಏನ್ ಸ ಕೋಲ್ಡ್ ಐತೆ ಅಂದ್ರೆ ವೆದರ್ ಸಿಕ್ಕಾಪಟ್ಟೆ ಕೋಲ್ಡ್ ಐತೆ, ಮಾತ್ರ ಮಸ್ತ್ ಆಗೈತೆ ಬಿಡು ಗುರು. ಆದ್ರೂ ವೆದರ್ ಮಾತ್ರ ಟಾನ್ಮಾರ್ಗ್ ಅಂತ ದೊಡ್ಡದಾಗೆಲ್ಲ ಹಾಕೋರು ಸಿಂಬಲ್ನ, ಸೈಕ ಕಾಣ್ತೈತೆ. ಅಲ್ಲಿಂದ ಬಾರ್ಡರ್ ಬಾರ್ಡರ್
ಫೈನಲಿ ಗುರು ಘಾಟೆಲ್ಲ ಬಂದು ಬಾರ್ಡರ್ ವ್ಯೂ ಪಾಯಿಂಟ್ ಏನು ಸಖತ್ತಾಗಿದೆ ನೋಡಿ, ಎಷ್ಟೊಂದು ಬಿದ್ದಿದೆ ಅಂತ. ಇಲ್ಲಿ ಕಮ್ಮಿ ಬಿದ್ದಿರೋದು, ಇನ್ನು ಮೇಲ್ಗಡೆ ಹೋಗ್ಬೇಕು. ಆದರೂ ಇಲ್ಲಿಂದ ನಮಗೆ ಸ್ಟಾರ್ಟಿಂಗ್ ನೋಡಿದಾಗ್ಲಿಂದಲೂ ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಏನಪ್ಪ ಅಂತಂದರೆ ಎರಡು ಸೈಡು ಬಿದ್ದಿತ್ತು. ಆಮೇಲೆ ನಮ್ಮ ಇನ್ನೊಬ್ಬರು ಬೆಂಗಳೂರು ಬ್ರದರ್ ಒಬ್ಬರು ಪರಿಚಯ ಆದರು ನಮಗೆ ಕಾರಲ್ಲಿ. ಅವರು ಫ್ರೆಂಡ್ ಒಬ್ಬರು ಅಮಿತ್ ಭಾಯ್ ಅಂತ ಇದ್ದರು, ಅವರು ಇಲ್ಲೇ ಇದ್ದಾರೆ. ಬಟ್ ಹೆಂಗಿದೆ ನೋಡಿ ಗುರು ವೆದರ್ ಮಾತ್ರ ಸಖತ್ತಾಗಿದೆ ವೆದರು. ಲೈಫಲ್ಲಿ ಇವೆಲ್ಲ ಡ್ರೀಮ್ ಗುರು ನೋಡ್ಬೇಕು ಅನ್ನೋದು. ತಮ್ಮ ನೋಡಿ ಫುಲ್ ದಿಲ್ ಖುಷಿ ಆಗ್ಬಿಟ್ಟಿದ್ದಾನೆ. ವಿಡಿಯೋ ಮಾಡ್ಕೊಂಡು ಹಂಗೆ ಮಸ್ತಾಗಿ ಅಲ್ಲಿಂದ ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾ ಬರ್ತಾ ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಡ್ರೈವರ್ ಮಾತ್ರ ಸಿಕ್ಕಾಪಟ್ಟೆ ಗಾಡಿ ಸ್ಪೀಡಾಗಿ ಓಡಿಸ್ತಾ ಇದ್ದ ನೋಡಿ, ಒಂಥರ ಖುಷಿ ಆಗೋದು ಗಾಡಿ. ಅಲ್ಲಿಂದ ಮುಂದೆ ಬಂದ ಗುರು, ಈ ಗಿಡಗಳೆಲ್ಲನೂ ನಮ್ಮ ಕಡೆ ಏಸು ಗಿಡ ಅಂತ ಕರೀತಾರೆ. ಬಟ್ ಏನಪ್ಪ ಅಂತ ಅಂದರೆ ನಮ್ಮ ಕಡೆಯೆಲ್ಲ ಏಸು ಗಿಡಗಳು ಅಂತ ಕರೀತಾರೆ ನಾವು. ಬಟ್ ಇಲ್ಲಿ ಏನು ನೋಡಿದರೆ ಇವೆಲ್ಲ ಕಾಶ್ಮೀರ್ ಗಿಡಗಳಂತಾರೆ. ಅದ್ರ ಬಗ್ಗೆ ಏನು ಡೀಟೇಲ್ಸ್ ನಮಗೆ ಪ ಗೊತ್ತಿಲ್ಲ. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ ಸ್ಲೋ ಸಿಕ್ಕಾಪಟ್ಟೆ ಬಿದ್ದಿತ್ತು. ಅದನ್ನು ನೋಡಿ ತುಂಬ ಖುಷಿ ಆಗೋದು. ನೋಡಿ ಇಲ್ಲಿ ನನ್ನ ತಮ್ಮ ಹೆಂಗೆ ಆಡ್ತವನೆ, ಎಲ್ರಿಗೂ ಆಯ್ ಆಯ್ ಹೇಳ್ಕೊಂಡು. ಅಲ್ಲಿಂದ ಈಗ ಡ್ರೈವರ್ ಡ್ರೈವ್ ಮಾಡ್ತಿದ್ದು ನೋಡಿ ತುಂಬ ಖುಷಿ ಆಗೋದು ಗುರು. ಒಳ್ಳೆ ಚೆನ್ನಾಗಿ ಹೊಡೆಯೋನು ಬಾಮರಿ ಟಾಟಾ ಸುಮೋ ಗಾಡಿ ಅಲ್ವಾ ಏನೇ ಅಂದ್ರೂ. ಅಲ್ಲಿಂದ ಮುಂದೆ ಬಂದು ಇನ್ನೂ ವ್ಯೂ ಪಾಯಿಂಟ್ ನೋಡಿ, ಅದ್ರ ಕೆಳಗಡೆ ಮನೆಗಳಿದ್ದಾವೆ ಗುರು. ಈ ಮನೆ ಐತಲ್ಲ, ಇದು ಸ್ಲೇ ಸ್ನೋ ಬೀಳ್ತೈತಲ್ಲ, ಅದ್ರ ಕೆಳಗಡೆ ಮನೆಗಳಿದ್ದಾವೆ. ನಾನೇ ಶಾಕ್ ಆಗೋದು, ಇಲ್ಲಿ ಸೆಂಟ್ರಲ್ ಮನೆ ಮಾಡಿದಾರಲ್ಲ ಅಂತ. ನಾವು ಅಲ್ಲಿ ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ. ಅಯ್ಯೋ ಹಿಂಗೆಲ್ಲ ಮಾಡ್ಕೊಂಡು ಹೆಂಗಿರ್ತಾರಪ್ಪ, ಸ್ನೋ ಬಿದ್ದರೆ ಹೆಂಗೆ ಕತೆ ಏನು ಅಂತ ಅಲ್ಲಿಂದ ನೋಡಿಕೊಂಡು ಮುಂದೆ ಬಂದವು ನಾವು. ಬಟ್ ಇನ್ನೊಂದು ಏನಪ್ಪ ಅಂದರೆ ರೈಟ್ ಸೈಡಲ್ಲಿ ಈ ರೋಡ್ ಸೈಡಲ್ಲೇ ಬಿದ್ದಿದ್ದು ನೋಡಿ ತುಂಬ ಖುಷಿ ಆಗ್ತಾಯಿತ್ತು. ಬಟ್ಟು ಇನ್ನೊಂದು ಏನಪ್ಪ ಅಂದರೆ ಸಮಸ್ಯೆ, ಮುಂದೆ ಹೋದರೆ ಏನೋ ಗುಲ್ಮರ್ಗ ಒಂದು ಸ್ವಲ್ಪ ಜಾಮ್ ಆಗಿದೆ ಅಂತೆ, ಬಿಡಲ್ಲ ಅಂತ ಹೇಳ್ತಾಯಿದ್ರು. ಆರ್ಮಿಯವ್ರು ಮಾತ್ರ ಎಲ್ಲ ಕ್ರಾಸಲ್ಲೂ ಪ್ರತಿಯೊಬ್ಬರು ಇದ್ದರು. ಭಾರಿ ಸ್ಟ್ರಿಕ್ಟ್ ಇದೆ ಗುರು ಜಮ್ಮು ಕಾಶ್ಮೀರ. ಈ ಪಾಕಿಸ್ತಾನದಿಂದ ಭಾರಿ. ಫೈನಲಿ ಗುರು ಗುಲ್ಮರ್ಗ್ ಎಂಟ್ರಿ ಅದು. ಬಟ್ ಏನಪ್ಪ ಅಂತ ಅಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಅಂಥ ಸಮಯ. ಎಲ್ರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾರು ನನ್ನ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಏನು ಸಮಸ್ಯೆ ಆಗಿದೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.